ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. 2024ರ ಏಪ್ರಿಲ್ ಮಾಹೆಯಲ್ಲಿ ಒಂದು CET exam conduct ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಅಪ್ಡೇಟ್ಸ್ ನಮಗೆ ಲಭ್ಯ ಆಗಿದೆ ಇವತ್ತು. ಸೊ ಯಾವುದಕ್ಕೆ ಸಂಬಂಧಪಟ್ಟಂಥ ಕಾಮನ್ ಎಂಟ್ರಾನ್ಸ್ ಟೆಸ್ಟ್ ಅದು ಎಲ್ಲವನ್ನ ನೋಡೋಣ. ಈಗ ಕರ್ನಾಟಕ ರಾಜ್ಯದ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ನೋಡಿ, ಏನಕ್ಕೆ CET conduct ಆಗ್ತಾ ಇದೆ? ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ. ಅಂದರೆ ಅಡ್ಮಿಷನ್ ಆಗಲಿಕ್ಕಿಂತ ಮುಂಚೆ ಒಂದು CET ಅಂತ ಮಾಡ್ತಾರೆ ವೃತ್ತಿಪರ ಕೋರ್ಸ್ಗಳಿಗೆ. ಆ್ಯಂಡ್ ಬಿಫೋರ್ that ಆ ಎಕ್ಸಾಮ್ ಫೇಸ್ ಮಾಡಿ ಅದರಲ್ಲಿ ಒಳ್ಳೆ ಸ್ಕೋರ್ ಮಾಡಿದ್ರೆ ಯಾವುದಕ್ಕೆ ಅಂದರೆ ಯಾರಿಗೆ ಯಾವುದು ವೃತ್ತಿಪರ ಕೋರ್ಸ್ ಅವ್ರಿಗೆ ಬೇಕು ಅಂತ ಅನ್ಸುತ್ತೋ ಆ ಒಂದು ಕೋರ್ಸನ್ನು ಅವ್ರು ಪಡಿಬೋದು. ಇಲ್ಲಿ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ನಡೆಯುವ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ದಿನಾಂಕ ಪ್ರಕಟವಾಗಿದೆ. ಅಂದರೆ ಆ ಡೇಟನ್ನು ಡಿಸ್ಕ್ಲೋಸ್ ಮಾಡಿದ್ದಾರೆ. ಈಗ 2024ರಲ್ಲಿ ಏಪ್ರಿಲ್ ಮಾಹೆಯಲ್ಲಿ ಯಾವ ಡೇಟ್ ಕಂಡಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಈಗ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವ ಈ ಪರೀಕ್ಷೆಯು ಮುಂದಿನ ವರ್ಷದ ಏಪ್ರಿಲ್ 20 ಮತ್ತು ಏಪ್ರಿಲ್ 21ರ ನಡೆಯಲಿದೆ ಅಂತ ಇದೆ. ಅಂದರೆ ನೆಕ್ಸ್ಟ್ ಇಯರ್ ಅಂದರೆ I think probably ಇನ್ನು ಒಂದು ವೀಕ್ ಕ್ರಾಸ್ ಆಯಿತು ಅಂದರೆ ನೆಕ್ಸ್ಟ್ ಇಯರ್ ಕಮೆನ್ಸ್ ಆಗುತ್ತೆ. ಸೊ ಏಪ್ರಿಲ್ 20 ಮತ್ತು 21ನೇ ತಾರೀಕು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನಾವೇನು ಕರಿತೀವಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅವರಂಡರಲ್ಲಿ ಕರಿತಕ್ಕಂಥ ಒಂದು ಪರೀಕ್ಷೆ ಇದು 20 ಮತ್ತು 21ನೇ ತಾರೀಕು. ನೋಡಿ, ಇಲ್ಲಿ ಒಂದಷ್ಟು ಕೋರ್ಸ್ಗಳನ್ನು ಮೆನ್ಷನ್ ಮಾಡಿದ್ದಾರೆ ಅವರು. ಎಂಜಿನಿಯರಿಂಗ್ ಸೇರಿದಂತೆ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ 2024-25ರಲ್ಲಿ ಪ್ರವೇಶಾತಿ ಬಯಸುವವರಿಗಾಗಿ ಮುಂಬರುವ ಏಪ್ರಿಲ್ 20 ಅಂದರೆ ಶನಿವಾರ ಮತ್ತು ಭಾನುವಾರ, ಏಪ್ರಿಲ್ 20 ಸ್ಯಾಟರ್ಡೆ, 21 ಬಂದು ಸಂಡೇ. ಸೊ ಆ ಎರಡು ದಿನಗಳಲ್ಲಿ ಈ CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿದರೆ, ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಆಸಕ್ತ ಅಭ್ಯರ್ಥಿಗಳು, ಸೊ ಜನವರಿ 10ರಿಂದ ನಿಗದಿತ ಶುಲ್ಕದೊಂದಿಗೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಇದಾದ ನಂತರದಲ್ಲಿ ನೋಡಿ, ಯಾರು ಹೇಳಿದ್ರು ಅಂದರೆ ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಕಾರ್ಯನಿರ್ವಾಹಕ ನಿರ್ದೇಶಕಿ ಎಸ್ ರಮ್ಯಾ ಅಂದ್ಬಿಟ್ಟು ಅವರೇ ಪ್ರಕಟಣೆಯಲ್ಲಿ ಇಲ್ಲಿ ಎಲ್ಲವನ್ನ ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಇನ್ನೂ ಏನೆಲ್ಲ ಇದೆ ಅಂತ ನೋಡಿ, ಇಲ್ಲಿದೆ. ಇಲ್ಲಿ ಈ ಬಗ್ಗೆ ಅವರು ಶುಕ್ರವಾರ ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದು, ಏಪ್ರಿಲ್ 20 ಬೆಳಿಗ್ಗೆ 10:30ರಿಂದ ನೋಡಿ ಸಬ್ಜೆಕ್ಟ್ ಮೆನ್ಷನ್ ಮಾಡಿದ್ದಾರೆ, ಜೀವಶಾಸ್ತ್ರ, ಮಧ್ಯಾಹ್ನ 2:30ರಿಂದ ಗಣಿತ ಮತ್ತು 21ನೇ ತಾರೀಕು ಬೆಳಿಗ್ಗೆ ಭೌತಶಾಸ್ತ್ರ ಮತ್ತು ಮಧ್ಯಾಹ್ನ ರಸಾಯನಶಾಸ್ತ್ರ ಪರೀಕ್ಷೆ ತಲಾ 60 ಅಂಕಗಳಿಗೆ ನಡೆಯಲಿದೆ ಅಂತ ಹೇಳಿದ್ದಾರೆ. ಸೊ ಹಾಗೆಯೇ ಹೊರನಾಡು ಮತ್ತು ಗಡಿನಾಡು ಕನ್ನಡಿಗ ಅಭ್ಯರ್ಥಿಗಳಿಗೆ ಏಪ್ರಿಲ್ 19ರ ಶುಕ್ರವಾರದಂದು ಅಂದರೆ ಒನ್ ಡೇ ಬಿಫೋರು ಬೆಂಗಳೂರು, ಬೀದರ್, ಬೆಳಗಾವಿ, ಬಳ್ಳಾರಿ, ವಿಜಯಪುರ ಮತ್ತು ಮಂಗಳೂರು ಕೇಂದ್ರಗಳಲ್ಲಿ ಕನ್ನಡ ಭಾಷಾ ಪರೀಕ್ಷೆಯನ್ನು ನಡೆಯಲಿದೆ ಅಂತ ಅವರು ಹೇಳಿದ್ದಾರೆ. ಅಂದರೆ ಬಿಫೋರ್ that April 20 ಮತ್ತು 21ನೇ ತಾರೀಕು ಒಂದು exam, I think main exams ಇದೆ, entrance. And before that April 19ನೇ ತಾರೀಕು ಯಾರಿಗೆಲ್ಲ ಕನ್ನಡ ಎಕ್ಸಾಮ್ ಇದೆ ಅಂದರೆ ಬೀದರು, ಬೆಳಗಾವಿ, ಬ್ಯಾಂಗ್ಳೂರು, ಬಳ್ಳಾರಿ, ವಿಜಯಪುರ ಮತ್ತು ಮಂಗಳೂರು ಕೇಂದ್ರಗಳಲ್ಲಿ, ಅಂದರೆ ಇಷ್ಟು ಎಕ್ಸಾಮಿನೇಷನ್ ಸೆಂಟರ್ಸಲ್ಲಿ ಅವರು ಈ ಕನ್ನಡ ಭಾಷಾ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ಉಳಿದಂತೆ ನ್ಯಾಚುರೋಪತಿ ಮತ್ತು ಯೋಗ, ಬಿ ಫಾರ್ಮ್, ಫಾರ್ಮಾ ಡಿ, ದ್ವಿತೀಯ ವರ್ಷದ ಬಿ ಫಾರ್ಮ್, ಕೃಷಿ ಕೋರ್ಸುಗಳು, ಪಶುಸಂಗೋಪನೆ, BSc nursing, ವೈದ್ಯಕೀಯ, ದಂತವೈದ್ಯಕೀಯ ಮತ್ತು ಆಯುಷ್ ಕೋರ್ಸ್ಗಳಿಗೆ ಪ್ರವೇಶ ಬಯಸುವ ಅಭ್ಯರ್ಥಿಗಳಿಗೂ ಈ ಸೂಚನೆ ಅನ್ವಯವಾಗಲಿದೆ ಅಂತ ಹೇಳಿದ್ದಾರೆ. ಅಂದರೆ ಏನು ಅವರು ಈಗ 19th update ಮಾಡಿದ್ದಾರೆ ಆ ಒಂದು ಸೂಚನೆ. ಸೊ ಈಗ ನಾನು ಏನು ಹೇಳಿದೆ, ಇವರಿಗೆಲ್ಲವೂ ಕೂಡ ಅನ್ವಯ ಆಗುತ್ತೆ ಅಂತ ಅವರು ರಮ್ಯಾ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನೋಡಿ, ಇಲ್ಲೊಂದು ಅಪ್ಡೇಟ್ ಇದೆ.
ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸುವಾಗ ಅಭ್ಯರ್ಥಿಗಳು ಸರಿಯಾದ RD ಸಂಖ್ಯೆ, ಜಾತಿ, ಆದಾಯ ಪ್ರಮಾಣ ಪತ್ರ ಮತ್ತು ಕಲ್ಯಾಣ ಕರ್ನಾಟಕ ಪ್ರಮಾಣ ಪತ್ರಿಕೆ, ಅಂದರೆ ಅಲ್ಲಿ ರಿಸರ್ವೇಷನ್ಸ್ ಕೋಟಾದಲ್ಲಿ ಇರಬೇಕಾದ್ರೆ ಅಲ್ಲಿ ಅವರು ಅಪ್ಲೈ ಮಾಡಿದಾಗ ಅದೊಂದು 371J certificate ಅಂತ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ವಿವರಗಳನ್ನು ಅವರು ಅಲ್ಲಿ ಫಿಲಪ್ ಮಾಡಬೇಕಾಗುತ್ತೆ ಆನ್ಲೈನ್ ಫಾರ್ಮಲ್ಲಿ. ಸೊ ಇನ್ ಕೇಸ್ ಮಾಡಲಿಲ್ಲ ಅಂದರೆ ತಪ್ಪಿದ್ದಲ್ಲಿ ಇಂಥವರು ಅರ್ಜಿ ಸಲ್ಲಿಕೆ ಪೂರ್ಣಗೊಳಿಸಲು ಸಾಧ್ಯವಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಅಂದರೆ ಅಪೂರ್ಣ ಆಗುತ್ತೆ ಅಪ್ಲಿಕೇಶನ್ ಅಂತ. ಇನ್ನು BEಗೆ ನೇರ ಪ್ರವೇಶ ಅಂತ ಇದೆ. ಏಪ್ರಿಲ್ 18ರಂದು CET ಎಂಜಿನಿಯರಿಂಗ್ನ ಮೂರನೇ ಸೆಮಿಸ್ಟರ್ಗೆ ನೇರ ನೇಮಕಾತಿ ಬಯಸುವ ಅಥವಾ ನೇರ ಪ್ರವೇಶಾತಿ ಬಯಸ್ತಕ್ಕಂಥ ಅರ್ಹ ಅಭ್ಯರ್ಥಿಗಳಿಗೆ ಏಪ್ರಿಲ್ 18ನೇ ತಾರೀಕು ಇಲ್ಲಿ CET ಎಕ್ಸಾಮನ್ನು ಮಾಡ್ತಾ ಇದ್ದಾರೆ. ನೋಡಿ, ಯಾರಿಗೆ? BA ಅವರಿಗೆ. ಇವರಿಗೆ ಒಂದು ನೇರ ಪ್ರವೇಶಾತಿ ಅಂತ ಇದೆ. ಹಾಗಾಗಿ ಇವರಿಗೆ ಏಪ್ರಿಲ್ 18ನೇ ತಾರೀಕೆ ಅದೊಂದು CET exam conduct ಆಗ್ತಾ ಇದೆ. ಸೊ ಇಂಥವರು ಅರ್ಜಿಯನ್ನು ತುಂಬಲಿಕ್ಕಿಂತ ಸದ್ಯದಲ್ಲಿ ಪೋರ್ಟಲ್ ತೆರೆಯಲಾಗುವುದು ಅಂತ ಹೇಳಿದ್ದಾರೆ. ಒಂದು ಪೋರ್ಟಲ್, ಒಂದು ವೆಬ್ಬಲ್ಲಿ ಒಂದು ಪೋರ್ಟಲ್ ಓಪನ್ ಆಗುತ್ತೆ ಅವರಿಗೆ. ಅವರು ಅರ್ಜಿಯನ್ನು I think start ಆಗಲಿಕ್ಕಿಂತ ಮುಂಚೆ ಅದೊಂಚೂರು ಅಬ್ಸರ್ವ್ ಮಾಡಿ ಅದನ್ನು. ಸೊ ಇದೇ ರೀತಿಯಲ್ಲಿ MBA, MCA, MA, MTech, MR ಕೋರ್ಸ್ಗಳಿಗೆ ಪ್ರವೇಶವನ್ನು ಬಯಸ್ತಕ್ಕಂಥ ಅರ್ಹ ಅಭ್ಯರ್ಥಿಗಳಿಗೆ ಏಪ್ರಿಲ್ 18 ಮತ್ತು 19ರಂದು PGCET ನಡೆಸಲಾಗುವುದು. ಇವರಿಗೂ ಸಹ ಅರ್ಜಿ ಸಲ್ಲಿಕೆಗೆ ಶೀಘ್ರದಲ್ಲಿ ಪೋರ್ಟಲ್ ತೆರೆಯಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಒಂದು BE ಅಭ್ಯರ್ಥಿಗಳಿಗೆ ಪೋರ್ಟಲ್ ಸದ್ಯದಲ್ಲಿ ಅವರಿಗೆ ಓಪನ್ ಆಗುತ್ತೆ. ಸೊ ಹಾಗೆಯೇ MBA, MCA, ME, MTech, so ಈ ಕೋರ್ಸ್ಗಳಿಗೆ ಯಾರೆಲ್ಲ ಅಡ್ಮಿಷನ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಪೋರ್ಟಲ್ ಓಪನ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇವರಿಗೆ ಏಪ್ರಿಲ್ 18 ಮತ್ತು 19ನೇ ತಾರೀಕು ಈ PGCET ಎಕ್ಸಾಮ್ನ ಕಂಡಕ್ಟ್ ಮಾಡ್ತೀವಿ ಅಂತ ಸೊ ರಮ್ಯಾ ಅವರು ಹೇಳಿದ್ದಾರೆ. ನೋಡಿ, ಇನ್ನೊಂದಿದೆ ಇಲ್ಲಿ ಫೀಸನ್ನು ವಾಪಸ್ ಕೊಡೋದ್ರ ಸಂಬಂಧ ಒಂದು ಅಪ್ಡೇಟ್ ಇದೆ. ಅಂದರೆ ಸರಿಯಾಗಿ ಬ್ಯಾಂಕ್ ವಿವರವನ್ನು ಇಲ್ಲಿ ತುಂಬಬೇಕು ಅಂತ ಹೇಳಿದ್ದಾರೆ. ನೋಡಿ, ಸ್ಟಾರ್ಟಿಂಗಲ್ಲಿ ಹೇಳಿದ್ದಾರೆ ಸರಿಯಾದ ಬ್ಯಾಂಕ್ ವಿವರಕ್ಕೆ ಮನವಿ ಅಂತ. ಸುಮ್ಮನೆ ಯಾವುದ್ಯಾವುದೋ ಬ್ಯಾಂಕ್ ಅಕೌಂಟ್ಸ್ ನಂಬರ್ ಸರಿಯಾಗಿ ಕೊಡದೇ ಇರೋದು, IFSC ಕೋಡನ್ನು ಸರಿಯಾಗಿ ಕೊಡದೇ ಇದ್ದಾಗ ಏನಾಗುತ್ತೆ, ಸೊ ನಿಮ್ಮ ಅಮೌಂಟನ್ನು ರೀಫಂಡ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅವರಿಗೆ. ಅದಕ್ಕೆ ಹೇಳಿದ್ದಾರೆ ಅವರೇ, 2023ರಲ್ಲಿ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶ ಬಯಸಿ ನಂತರ ಸೀಟು ರದ್ದುಪಡಿಸಿಕೊಂಡಿರುವ ಅಥವಾ ಹೆಚ್ಚುವರಿ ಶುಲ್ಕ ಪಾವತಿಸಿರುವ ಅಭ್ಯರ್ಥಿಗಳಿಗೆ ಪ್ರಾಧಿಕಾರವು ಆ ಬಾಬ್ತಿನ ಮೊತ್ತವನ್ನು ಹಿಂದಿರುಗಿಸುತ್ತದೆ. ಕೆಲವರೆಲ್ಲ ಅಪ್ಲಿಕೇಶನ್ ಹಾಕ್ಬಿಟ್ಟು ಆಮೇಲೆ ಅವ್ರಿಗೆ ಬೇಡ ಅಂತ ಕ್ಯಾನ್ಸಲ್ ಮಾಡ್ಕೋತಾರೆ. ಅಂಥ ಟೈಮಲ್ಲಿ ಅವ್ರು ಏನು ಒಂದು ಫೀಸ್ ಇರುತ್ತೆ ಅಪ್ಲೈ ಮಾಡಬೇಕಾದ್ರೆ, ಸೊ ಆ ಫೀಸು ಅಲ್ಲಿ ಮತ್ತೆ ಅವ್ರಿಗೆ ರೀಫಂಡ್ ಆಗುತ್ತೆ. ಸೊ ಸಮಸ್ಯೆ ಏನಾಗುತ್ತೆ, ಆದರೆ ಕೆಲವರ ಅರ್ಜಿಗಳಲ್ಲಿ ಬ್ಯಾಂಕ್ ವಿವರಗಳು ತಪ್ಪಾಗಿದ್ದು, ಅಂದರೆ ಯಾರ್ಯಾರು ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಬ್ಯಾಂಕ್ ಡೀಟೇಲ್ಸನ್ನು ತಪ್ಪಾಗಿ ಕೊಟ್ಟಿದ್ದಾರೋ, ಸೊ ಅವರ ಹೆಸರುಗಳನ್ನು ಏನು ಮಾಡಿದ್ರೆ ಈಗಾಗಲೇ ಪ್ರಾಧಿಕಾರದ ವೆಬ್ಸೈಟಲ್ಲಿ ಸೊ ಪ್ರಕಟ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಸೊ ಅಂಥವ್ರು ಏನು ಮಾಡಬೇಕು, ಡಿಸೆಂಬರ್ 31ನೇ ತಾರೀಕು ಒಳಗಡೆ ಸರಿಯಾದ ವಿವರನ ನಮೂದಿಸಬೇಕು ಅಂತ ಅವ್ರು ಹೇಳಿದ್ದಾರೆ. ಇನ್ ಕೇಸ್ ನೀವು ನಮೂದು ಮಾಡ್ತು ಅಂದರೆ ಸರಿಯಾಗಿ ಬ್ಯಾಂಕ್ ಡೀಟೇಲ್ಸನ್ನು, ಸೊ ನೀವು ಕ್ಯಾನ್ಸಲ್ ಮಾಡ್ಕೊಂಡಿದ್ರೆ ನಮಗೆ ಬೇಡ ಅಂತ ಸೀಟು, ಸೊ ಆಟೋಮೆಟಿಕ್ಲಿ ಏನಾಗುತ್ತೆ, ನಿಮ್ಮ ಹಣ ನಿಮಗೆ ವಾಪಸ್ ಬರುತ್ತೆ. ಸೊ ಇದನ್ನು ಅವರೇ ಈಗ ನೇರವಾಗಿ ಪ್ರಕಟಣೆಯಲ್ಲಿ ಹೇಳಿದ್ದಾರೆ. ಯಾರು ಈ ರಮ್ಯಾ ಅವರು, ಈ KEA ಅಂಡರಲ್ಲಿ ಬರ್ತಕ್ಕಂಥ ಒಂದು ಆಫೀಸರ್ ಅವರು ಹೇಳಿರುವಂಥದ್ದು. ಸೊ ಇದಿಷ್ಟು. ಸೊ ಏನು ಏಪ್ರಿಲ್ ಮಾಹೆಯಲ್ಲಿ 2024ರ ಏಪ್ರಿಲ್ ತಿಂಗಳಲ್ಲಿ 20 ಮತ್ತು 21ನೇ ತಾರೀಕು ಒಂದು CET examination ಏನು ಕಂಡಕ್ಟ್ ಆಗ್ತಾ ಇದೆ, ಸೊ ಅದಕ್ಕೆ ಸಂಬಂಧಪಟ್ಟಂಥ ವಿವರಗಳನ್ನು ನಿಮಗೆ ಹೇಳಿದ್ದೀನಿ. ಸೊ ಧನ್ಯವಾದ ಈ ವಿಡಿಯೋನ ಇಷ್ಟೊತ್ತು ನೋಡಿದ್ದಕ್ಕೆ.